ಆರಾಮ ನಿನ್ನನ್ನೇ ಮಂಗ್ಸನ್ ಕರ್ಕೊಂಡ ಬಿಟ್ ಬರೋಣ ಮೈಸೂರಿಗೆ.
ಹೌದು, ಎತ್ಕೊಂಡು ಹೊಡೆದು.
ಎಲ್ರೂ ಹತ್ತು ಸೆಕೆಂಡ್ ಮೌನಾಚರಣೆ ಮಾಡೋಣ.
ಇಲ್ಲಿ ನೋಡಿ ಇವಳು.
ಇಡಿಸ್ತೀನಿ ಇದ್ರೊಳಲ್ಲಿ.
ಹೌದು, ಒಬ್ಬೊಬ್ರು ಒಂದೊಂದ್ರಾಗೆ ಫಿಕ್ಸ್. ನೀನ್ ಮೈಸೂರಿಗೆ ಹೋಗ್ತಾರೆ, ಬೇಗ ಬೇಗ ತಿನ್ನ.
ವಿಡಿಯೋ ತುಂಬಿ ಬರ್ತೈತೆ.
ಇರ್ಲಿ ರೆಡಿ. ಪಾಪು ಪೇಸ್ಟ್ ಒಂದು ತಗೋಬೇಕು. ಆಶೀರ್ವಾದ ಮಾಡಪ್ಪಿ, ನಂದು ಸೇರ್ಸ್ ಮಾಡು.
ತಡಿ ತಡಿ.
ಅಕ್ಕ ಬರ್ಲಾ ಅಕ್ಕ?
ಹೇಳ
ಹಸ್ತಾಂತರ ನಮ್ಮ ಮನೆ ಮಗನ್ ಪಟ.
ಕೈ ಕೊಡು, ಕೈ.
ಅಲ್ಲ ಅಪ್ಪ ನೀವು.
ಇವ್ರು ಇವ್ರ ಅಪ್ಪ ನಾನು ನಾನು.
ಪಾಪು ಬಾಯ್, ಹುಷಾರು.
ಇಲ್ಲಿ ಇಲ್ಲಿ ತಗತ್ತೆ. ನಿನ್ನ ನಿಮ್ ನಿಮ್ ಐಫೋನ್ ಸ್ಟೈಲ್ ನಮಗೆ ಇನ್ನ ರೂಢಿ ಇಲ್ಲ ನಮಗೆ.
ನಮಸ್ಕಾರ ಎಲ್ರಿಗೂ, welcome back to my YouTube channel. ಎಲ್ಲರೂ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ ಅಂತ ಭಾವಿಸ್ತೀನಿ. ನಾವು ಕೂಡ ತುಂಬ ಚೆನ್ನಾಗಿದ್ದೀವಿ. ಇವತ್ತಿನ vlog ಏನು ಅಂದರೆ, ಇವತ್ತು ನಮ್ಮ ತಮ್ಮ ಮೈಸೂರಿಗೆ ಹೋಗ್ತಾ ಇದ್ದಾನೆ ಇಂಟರ್ನ್ಶಿಪ್ಪಿಗೆ ಅಂತ. ಅವನನ್ನು ಇವತ್ತು ಬೀಳ್ಕೊಡ್ತಾ ಇದ್ದೀವಿ. ಬನ್ನಿ, ಈ vlog ಹೇಗಿರುತ್ತೆ ಅಂತ ನೋಡ್ಕೊಬರೋಣ.
ಇಲ್ಲೊಂದು ಕಂಪಾರ್ಟ್ಮೆಂಟ್ ಮೂರು ಹಸಿ ಬಟ್ಟೆ ಅಷ್ಟಕ್ಕೊಂದು ಆ ಥರ ಫುಲ್ ಬರಲ್ಲ ಪ್ಲಾಸ್ಟಿಕ್ ಇದು.
ಹಸಿ ಬಟ್ಟೆ ಇಡಕ್ಕ ಇದು? ಹಾಂ ಹಾಂ ಹ್ಞೂ ಫಿಕ್ಸ್. ಹಾಂ, ಒಂದು ಬ್ಯಾಗ್ ತಗೊಳಕ್ ಬಂದು ಅಮ್ಮಿ ಮೂರು ಬ್ಯಾಗ್ ತಗೊಂಡಂಗೆ ಆಯ್ತು.
ಬಟ್ ಒಂದ್ ರೇಟಿಗೆ ಮೂರು ಸಿಗ್ತಲ್ಲ.
ಹೆಂಗೈತ್ ಪಾಪು ಬ್ಯಾಗ್?
ನನ್ನನ್ನೇನ್ ಪರ್ಮನೆಂಟ್ ಆಗಿ ಕಳಿಸ್ತಿದಾರೆ ಅಂತ.
ಇಲ್ಲ ಪಾಪು, ಇದ್ರೆ ಇರ್ಲಿ ಮನೆಗೆ, ಇನ್ ಮುಂದೆ ಫಂಕ್ಷನ್ಗಳಿಗೆ ಬರುತ್ತೆ ಅಂತ ಇರ್ಲಿ ಅಂತ ತಗೊಬಂದ್ವಿ.
ಚೆನ್ನಾಗಿದೆ.
ಅದ್ರಲ್ಲಿ ಮೂರಿದೋ ಬ್ಯಾಗು ನೋಡು ಅಪ್ಪಿ, ಬಾರಪ್ಪಿ ನೋಡ್ ಬಾ.
ಹ್ಮ್.
ಇಷ್ಟ ಆತೇನ ಪಾಪು?
ಏ ಚೆನ್ನಾಗಿದೆ, ಇಷ್ಟ ಆಯ್ತು.
ಇದ್ರಲ್ಲಿ ಇದೊಂದೇ ಇಲ್ಲ, ಮೂರಿದೋ ಬ್ಯಾಗು. ಮೂರಕ್ಕೆ ಆರು ಸಾವಿರ ರೂಪಾಯಿ ಅಪ್ಪಿ. ಇದನ್ನು ಲಾಕ್ ಎಲ್ಲ ಹೇಳ್ಕೊಟ್ಟಿದ್ದಾರೆ. ನಿನಗೀಗ ಮಿಡಲ್ಲಾಗ ಒಂದೈತೆ, ಅದನ್ನ ತಗೊಂಡೋಗು.
ನಾನು
ಆರಾಮ ನಿನ್ನನ್ನೇ ಮಂಗ್ಸನ್ ಕರ್ಕೊಂಡೋಗ್ ಬಿಟ್ ಬರೋಣ ಮೈಸೂರಿಗೆ.
ಪಾಪ ಹಿಂಗ್ ಮಾಡು.
ನನ್ನ ಹಾಕ್ಯಂದ ಎತ್ಕೊಂಡು ಹೊಡೆದು.
ಎಲ್ರೂ ಹತ್ತು ಸೆಕೆಂಡ್ ಮೌನಾಚರಣೆ ಮಾಡೋಣ.
ಸರ್ರಾಗಿ ಹೊಡ್ದು.
ಮಲ್ಡ್ರ್
ಓ ಮೈ ಗಾಡ್,
ಇಲ್ಲಿ ನೋಡಿ ಇವಳು.
ಇಡಿಸ್ತೀನಿ ಇದ್ರೊಳಲ್ಲಿ.
ಹೌದಲ್ಲಿ ಅರ್ಪಣ,
ಇದ್ರಾಗೂ ಇಡಿಸ್ಬಿಡ್ಬೋದು.
ಶುಭ
ಶುಭದ ಶುಭದ
ಒಬ್ಬೊಬ್ರನ್ನ ಒಂದೊಂದ್ರಾಗ ಎತ್ತಕೊಂಡ್ ಹೋಗ್ಬಿಡ ಪಾಪು.
ಟೆಡ್ಡಿನ ಅದ್ರೊಳಗೆ.
ಹ್ಮ್, ಒಬ್ಬೊಬ್ರನ್ನ ಒಂದೊಂದ್ರಾಗೆ ಫಿಕ್ಸ್. Okay done. ಹಾ, ಸಣ್ಣ ಬ್ಯಾಗ್ ನಮ್ ಟೆಡ್ಡಿಗಂತಪ್ಪ. ಅಯ್ಯೋ ಪಾಪು, ಸೀರಿಯಸ್ಲಿ ಬೇಡ, ಮುಚ್ಚಬೇಡ.
ಎಡೆ ಲಾಕ್.
ಎಲ್ಲಿ ಟೆಡ್ಡಿ ಹೆಂಗ್ ಮಕ್ಕಂತ? ಅಯ್ಯೋ ಬಂಗಾರಿ. ಹಾ, ನಿಂದೆ ಟೆಡ್ಡಿ, ನಿಂದೆ. ಹಾ ಸರಿ, ನಿಂದೆ ಇಟ್ಕ, ನೀನ್ ಇಟ್ಕ ಅದ್ನ. ನಿನ್ನ ಬಟ್ಟೆ ಎಲ್ಲ ಇದ್ರಾಗ ಇಟ್ಕೊಂಡು ಊರಿಗೆ ಹೋಗೋಣ ಆಯ್ತಾ ನಾಳಿಕೆ.
ನಮ್ಮಕ್ಕಿಂತ ಅವನವೇ ಜಾಸ್ತಿ ಇದಾವಮ್ಮ.
ಹೌದೌದು. ಹಾ ಹೋಗೋಣ ಪಿಚ್ಚಿ. ಪ್ಯಾಕಿಂಗ್ ಇವಾಗ.
ಚಿಕ್ಕಿ.
ಚಿಕ್ಕಿ ಮಮ್ಮಿ ಮಾರ್ಕೆಟಿಗೆ ಹೋಗಿದ್ದಾರೆ ಅಂತ. ಅರ್ಪಣ ನೋಡಿ ಅಮ್ಮಿ ಪಾನಿಪುರಿ ಮಾಡಿಟ್ಟಿದ್ದಾಳೆ. ಮೈಸೂರಿಗೆ ಹೋಗ್ತಾ ಇದೀಯಾ, ಬೀಳ್ಕೊಡುಗೆ ಸಮಾರಂಭ ಅಂತ
ಹಿಂದೆ ಇದ್ದಾನು ಬೀಳ್ಕೊಡೆಗೆ
ತಿನ್ನು ತಿನ್ನು
ಅದಕ್ಕೋಸ್ಕರ ನೀನು ನೀನು ಇದೆಯಾ ಅಂತ ಅರ್ಪಣ ಮಾಡಿದಾಳೆ.
ಹೃದಯಪೂರ್ವಕ ಹೃದಯಪೂರ್ವಕವಾದ ಧನ್ಯವಾದ.
ಏನಪ್ಪ? ಓ ಸರಿ ತಗೊಳ್ಳಿ, ಏನಾದ್ರು ಬೇಕಾಗತ್ತಿಲ್ಲ.
ಹೃದಯ ತುಂಬಿ ಬರ್ತೈತೆ.
ಇರ್ಲಿ ಇರ್ಲಿ, ಅಳ್ಬೇಡ ಅಳ್ಬೇಡ, ಎಮೋಷನಲ್ ಆಗ್ಬೇಡ. ಇಲ್ಲ ಅಲ್ಲ
ನಾಳೆಗೋಸ್ಕರ.
ಅವ್ರದೊಂದು ಪ್ಲೇಟ್ ಇದ್ರೆ ನಂಗೆ ಮೂರು ಮೂರು.
ಇಲ್ಲಿ ತಾಗಿರೋದ್ನ
ಭಾಳ ಚೆನ್ನಾಗಿತ್ತು ಕಣಮ್ಮ. Thank you so much, thanks.
ಬಾರಮ್ಮ Neeta, ಅವ್ರದ್ದು ವಿಡಿಯೋ ಮಾಡ್ರಿ.
ಸಾರ್ಥಕ ಆತು ಇವತ್ತು ನನ್ನ ಜನ್ಮ. ನಮಿ ಹೌದಾ ಇಲ್ಲ?
ಈರುಳ್ಳಿ.
ಓಯಮ್ಮ, ಏನ್ ಮಾಡ್ತಿದ್ದೀರಾ?
ತಡಿ ಒಂದು ನಿಮಿಷ, ಪ್ಯಾಕಿಂಗ್ ನಡೀತಾ ಇದೆ. ಪಾಪ ಏನ್ ಗೊತ್ತಾ,
ಹ್ಮ್ ಪಪ್ಪು ಹಿಂಗ್ ಹಿಡ್ಕೋಬೇಕು ನೋಡಿ, ಹಿಂಗೆ.
ಪಾಪ ಅವನೇ ಹಿಂಗೆಲ್ಲ ರೆಡಿ ಮಾಡ್ಕೊಂಡಾನೆ. ಹ್ಮ್ ನಾವೇನು ರೆಡಿ ಮಾಡ್ಕೊಡ್ಬೇಕು. ಪಾಪು ನೀಟಾಗೆ ತಕ್ಕೋಬೇಕು, ನೀನು ಅಳ್ಕೋಬೇಡ ಗೊತ್ತಾತಾ? ಅಮ್ಮಿ ಇಲ್ಲಿ ಇನ್ನೊಂದು ನೈಟ್ ಪ್ಯಾಂಟ್ ಎಲ್ಲ ಅದೇ ಅದೇ ಎಲ್ಲ ಪ್ಯಾಂಟ್
ಇಬ್ರು ಅಕ್ಕರು ಸೇರ್ ರೆಡಿ ಮಾಡ್ತಿದ್ದಾರೆ ಗಾಯ್ಸ್.
ಅದ್ ಜಿಪ್ಪು ತೆಗಿಯಂಗಿಲ್ಲ ಇದನ್ನ.
ಪಾಪು ತೆಗಿಯಂಗಿಲ್ಲ ಇಡ್ಬೇಡ.
ಪಪ್ಪು, ಇದ್ರೊಳಗೆ ಏನು ಇಡ್ಬೇಡ. ಪಪ್ಪು, ಇದನ್ನ ಹೋದ ತಕ್ಷಣ ನೀನು ಬೆಡ್ ಕೆಳಗಡೆ
ಈ ಕಡೆ ಈ ಕಡೆ ಈ ಕಡೆ ಈ ಕಡೆ ತಿರ್ಗ್ಸು.
ಇವೆರಡು ಶೂ ಒಂದ್ ಜೊತೆ ಒಂದ್ ಜೊತೆ
ಹಂಗೆ ಜಾಗ
ಹಾ ಒಂದ್ ಕಡೆ
ಹಂಗಿಡು.
ಮತ್ತೇನಿದ್ಯಾ ನಿಂದು?
ಸೊ ಆಯ್ತಾ?
ನೀನು ಟವಲ್ ಪಾಪು, ಟವಲ್ ಇಲ್ಲೇ ಇರುತ್ತೆ.
ಬ್ಯಾಗ್ ಇತ್ತಲ್ಲ, ಚಪ್ಲಿ ಬ್ಯಾಗ್.
ಓಯ್ ಪಾಪು, ಮೇನ್ ಏನ್ ಬಿಟ್ಟಿವಿ ಹೇಳು ಹೇಳು.
ತಟ್ಟೆ ಲೋಟ.
ಅಯ್ಯೋ
ಎಷ್ಟೊಂದ್ ಜಾಗ ಐತಲ್ಲ ಪಪ್ಪು, ನಂದು ಆಗಲ್ಲ, ಒಂಚೂರ್ ಜಾಗ ಇಲ್ಲ.
ಅದಕ್ಕೆ ಚಿಪ್ಪು ಮತ್ತೆ ಬಟ್ಟೆ ಸೊಪ್ಪು, ಮೈ ಸೊಪ್ಪು ಕೊಡು ಪಾಪು. ಸಾಕಲ್ಲ ಪಾಪು?
ಇದ್ರಾಗ ಏನಾಯ್ತು ಗೊತ್ತಾ?
ಡೈರಿ ಬೇಕಾ? Is ready, full bag is ready. ಪಾಪು ಪೇಸ್ಟ್ ಒಂದು ತಗೋಬೇಕು. ಹ್ಮ್ ನಿಂದು ಆ ಬ್ಯಾಗ್ ಇನ್ನೊಂದು ಬ್ಯಾಗ್ ಎಲ್ಲ ರೆಡಿ ಆತಾ? ನೋಡ್ಕಾ, ನಿನಗೆ ಏನು ಲಾಕ್ ಬೇಕು ನೀನೇ ಲಾಕ್ ಮಾಡ್ಕೊ. ಚೆನ್ನಾಗಿ ಆಶೀರ್ವಾದ ಮಾಡಪ್ಪಿ, ನಂದು ಸೇರ್ಸ್ ಮಾಡು. ತಡಿ ತಡಿಯಾ, ನಮಸ್ಕಾರ ಮಾಡ್ತಾ ಇದ್ದಾನೆ.
ಆರೋಗ್ಯ, ಆರೋಗ್ಯ, ಆಯುಷ್ ಫಸ್ಟ್.
ಆಂಟಿಗೆ ಮಾಡ್ದೇನಾ? ಹ್ಞೂ ಸರಿ.
ಬರ್ಲ ನಾನು?
ಅಷ್ಟೊತ್ತಾಗೆ ಸೋನು ಅಣ್ಣಗೆ ಮಾಡ ಏನ
ನನಗೆ ನಂದೇನು I bless you my child.
Bless you.
ಅಷ್ಟೇ
ಅಲ್ಲ ಅಕ್ಕ.
ಹೇಳ. ಏ ಟೆಡ್ಡಿ ಹತ್ರ ಬಾಯ್ ಮಾಡ್ಸಿ.
ಇದು ಬಾಯ್ ಲೋ ಮನೆ ಮಗಾಗ್ಯಾ, ಮನೆ ಮನೆ ಎಲ್ಲ ಜವಾಬ್ದಾರಿ ತಗೊಂಡು ಬೈಸ್ಕೊಂಡು ಹೋಗು
ಹ್ಮ್ ನಿನ್ ಸ್ಥಾನ ಅವನಿಗೆ ಕೊಟ್ಟು ಹೋಗು,
ಬಾಯ್.
ಹಸ್ತಾಂತರ ಮಾಡ.
ಹಸ್ತಾಂತರ ಮಾಡ.
ಇಡ ಹಸ್ತಾಂತರ ನಮ್ಮ ಮನೆ ಮಗನ್ ಪಟ್ಟ.
ಪಟ್ಟ ಪಟ್ಟ ನೋಡು, ಅದ್ ಹೆಂಗ್ ನಿಭಾಯಿಸ್ತೀಯ ನಿನಗೆ ಬಿಟ್ಟಿದ್ದು.
ಅದೆಂತ? ಆಮೇಲೆ ಅದೆಂತದು
ಏನ್ ಗೊತ್ತಾ, ನಾವ್ ಮನೆ ಮಗಗಷ್ಟೇ ಹೇಳೋದು ಅವನ್ನೆಲ್ಲ, ಅವನ್ ನಿಭಾಯಿಸ್ಬೇಕು ಅವನ್ನೆಲ್ಲ.
ಅಲ್ಲ, ಇವ್ರು ಇವ್ರ ಅಪ್ಪ.
ಅಪ್ಪ ನೀವು ಓಕೆ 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 ಡನ್ ಅಲ್ಲ.
ಅಪ್ಪನ ಹತ್ರ ಎಲ್ಲ ಮಾಡ್ಸಂಗಿಲ್ಲ.
ಬೈಸ್ಕೊಳ ನೀ ನನಗೆ ನನಗೆ ಬೈಸ್ಕೊಳ.
ಆಯ್ತು ಆಯ್ತು, ಬಾಯ್ ಬಾಯ್ ಬಾಯ್. ಜೈ ಗುರುಜಿ. ಅಣ್ಣನೇ ಫಿಕ್ಸ್ ಯಾವಾಗ್ಲೂ ನಮಗೆ. ಏನಮ್ಮಿ? ಹ್ಮ್ ಬಾಯ್ ಬಾಯ್ ಅಣ್ಣ, ಬಾಯ್ ಪಾಪು, ಬಾಯ್, ಹುಷಾರು. ನೀವು ಹೋಗ್ತಿದ್ದೀರೇನಾ? ಹಾಂ ಸರಿ ಸರಿ, ಹಾಂ ಹೋಗ್ಬರ್ರಿ ಹೋಗ್ಬರ್ರಿ. ಎಷ್ಟು ನೋಡಲ್ಲ ಫ್ರೆಂಡ್ಸ್ ಅಂದರೆ ಪಾಪ.
ನಾನ್ ನಾನೊಂದು ವಾರ ಟ್ರಿಪ್ ಹೋದ್ರೆ ಹಿಂಗೆ ತಗೊಂಬರೋದು.
ನೈಟ್ ಹನ್ನೆರಡು ಗಂಟೆ ಆಗಿದ್ದರೂ ಕೂಡ ಆ ಸೋನು ಅಣ್ಣ ಆಗಿರಲಿ ಅವ್ರ ಫ್ರೆಂಡ್ಸ್ ಆಗಿರಲಿ ಬಿಟ್ಟು ಬರೋಕ್ಕೆ ಹೋಗಿದ್ರು. ಎಷ್ಟು ಈ ಫ್ರೆಂಡ್ಶಿಪ್ ಅಂದ್ರೇ ಹೀಗೆ ಅಲ್ವಾ, ನೋಡೋಕ್ಕೆ ಒಂದು ಖುಷಿ ಆಗ್ತಿತ್ತು. ಅಷ್ಟೊತ್ತಲ್ಲಿ ಹೋಗಿ ಅವನನ್ನು ಡ್ರಾಪ್ ಮಾಡಿ ಬಂದರು. ಇವತ್ತಿನ vlog ಇದಾಗಿತ್ತು. I hope ಎಲ್ರಿಗೂ ಈ vlog ಇಷ್ಟ ಆಗಿದೆ ಅಂತ. ಹಾಗೆ ಅವನನ್ನು ಕಳ್ಸೋಕ್ಕೆ ನಮಗೆ ಮನಸ್ಸಿಲ್ಲ ಅಂದರೂ ಕಳಿಸ್ಲೇಬೇಕು, ಅವನೇನೋ ಹೊಸದು ಕಲಿತಿದ್ದಾನೆ ಅಂತ ಒಂದು ಆಸೆಯಿಂದ ನಾವು ಕಳಿಸ್ತಾ ಇದ್ದೀವಿ. ಪಂಜರದಿಂದ ಗಿಳಿ ಹಾರಿ ಹೋಗಲೇಬೇಕು. ಅದೇ ರೀತಿ ಪಕ್ಷಿಗಳು ಹೇಗೆ ತನ್ನ ಗೂಡು ಬಿಟ್ಟು ಹೋಗ್ತಾರೆ, ಅದೇ ರೀತಿ ಇವರು ಒಂದು ಹೊಸದು ಕಲಿತಾರೆ ಅಂತ ನಾವು ಕಳಿಸ್ಲೇಬೇಕಾಗತ್ತೆ. ಅದೇ ರೀತಿ ನಾವು ಕಳಿಸ್ಕೊಟ್ವಿ. ಇದಾಗಿತ್ತು ಇವತ್ತಿನ vlog. I hope ಎಲ್ರಿಗೂ ಈ vlog ಇಷ್ಟ ಆಗಿದೆ ಅಂತ ಭಾವಿಸ್ತೀನಿ. Thanks for watching.